ಗದಗ ಜಿಲ್ಲೆಯಲ್ಲಿ ನಡೆದಿದ್ದಂತಹ ಮರ್ಯಾದಾ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಅಪ್ಡೇಟ್ ಸಿಕ್ಕಿದೆ. ಮರ್ಯಾದಾ ಹತ್ಯೆ ಸಾಬೀತಾಗಿದ್ದು ನಾಲ್ವರಿಗೆ ಮರಣ ದಂಡನೆಯನ್ನ ವಿಧಿಸಲಾಗಿದೆ. ಗದಗ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ಈ ಒಂದು ಮಹತ್ವದ ಆದೇಶ ಹೊರಬಿದ್ದಿರುವಂಥದ್ದು. ಪ್ರೀತಿಸಿ ಮದುವೆಯಾಗಿದ್ದ ಜೋಡಿಯನ್ನ ನಡು ರಸ್ತೆಯಲ್ಲೇ ಹಂತಕರು ಹತ್ಯೆ ಮಾಡಿದ್ರು. ಚಾಕು, ಕಲ್ಲು, ದೊಣ್ಣೆಗಳಿಂದ ಹಲ್ಲೆ ಮಾಡಿ ಕೊಲೆ ಮಾಡಿದ್ರು ಆರೋಪಿಗಳು. ಇನ್ನು ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಲಕ್ಕಲಕಟ್ಟಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿತ್ತು. ರಮೇಶ್ ಮಾದಾರ ಮತ್ತು ಗಂಗಮ್ಮ ಮಾದಾರ ಇವರಿಬ್ರು ಕೂಡ ಪ್ರೀತಿಸಿ ಮದುವೆಯಾಗಿದ್ರು. ಇನ್ನು ವಿಚಾರಣೆ ನಡೆಸಿದ್ದ ಜಿಲ್ಲಾ ನ್ಯಾಯಾಲಯವು ಈಗ ನಾಲ್ವರಿಗೆ ಮರಣ ದಂಡನೆಯನ್ನ ವಿಧಿಸಿದೆ. ಶಿವಪ್ಪ ರಾಠೋಡ್, ರವಿಕುಮಾರ್ ರಾಠೋಡ್, ರಮೇಶ್ ರಾಠೋಡ್ ಹಾಗೆ ಸಾರಿಗೆ ಇಲಾಖೆಯ ಚಾಲಕ ಪರಶುರಾಮ್ ರಾಠೋಡ್ಗೆ ಮರಣ ದಂಡನೆಯನ್ನ ವಿಧಿಸಿ ಗದಗ್ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ಇವರು ಆರೋಪಿಗಳಲ್ಲ, ಈಗ ಅಪರಾಧಿಗಳು. ನಾಲ್ವರು ಅಪರಾಧಿಗಳಿಗೆ ಈಗ ಮರಣ ದಂಡನೆಯನ್ನ ವಿಧಿಸಲಾಗಿರುವಂಥದ್ದು. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಲಕ್ಕಲಕಟ್ಟಿ ಗ್ರಾಮದಲ್ಲಿ ನಡೆದಿದ್ದಂತಹ ಘಟನೆಗೆ ಈಗ ಅಪರಾಧಿಗಳಿಗೆ ಶಿಕ್ಷೆಯನ್ನ ವಿಧಿಸಲಾಗಿದೆ. ನೋಡಿ, ಪ್ರೀತಿಸಿ ಮದುವೆಯಾಗಿದ್ದ ಜೋಡಿಗೆ ನಡು ಬೀದಿಯಲ್ಲೇ ಚಾಕು, ಚೂರಿ, ಕಲ್ಲು, ದೊಣ್ಣೆಗಳಿಂದ ಹಲ್ಲೆ ಮಾಡಿ ಇವರು ಕೊಲೆಯನ್ನ ಮಾಡಿದ್ರು. ರಮೇಶ್ ಮಾದಾರ ಮತ್ತು ಗಂಗಮ್ಮ ಮಾದಾರ ಇವರಿಬ್ರು ಕೂಡ ಪ್ರೀತಿಸಿ ಮದುವೆಯಾಗಿರ್ತಾರೆ. ಇನ್ನು ಇವರಿಬ್ಬರನ್ನು ನವೆಂಬರ್ 6ನೇ ತಾರೀಕು 2019ರಲ್ಲಿ ಈ ಘಟನೆ ನಡೆದಿರೋದು. ಅವತ್ತು ಗಂಗಮ್ಮ ಕುಟುಂಬಸ್ಥರಿಂದ ಕೊಲೆಯಾಗಿರುತ್ತೆ. ಇನ್ನು ಕುಟುಂಬಸ್ಥರ ವಿರೋಧದ ನಡುವೆ ಪ್ರೀತಿಸಿ ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ಸಂಬಂಧಿಕರು ಈ ಕೊಲೆಯನ್ನ ಮಾಡಿದ್ರು. ಯಾವಾಗ? 2019ರಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಕುರಿತು ಗಜೇಂದ್ರಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ತದನಂತರ ಇನ್ನೇನು 5-6 ವರ್ಷ ಆಯಿತು, ಈಗ ನ್ಯಾಯಾಲಯದಿಂದ ಆದೇಶ ಬಂದಿರುವಂಥದ್ದು. ಅಪರಾಧಿಗಳಿಗೆ ಈಗ ಮರಣ ದಂಡನೆಯನ್ನ ವಿಧಿಸಿ court ಆದೇಶವನ್ನ ಕೂಡ ಹೊರಡಿಸಿದೆ.
ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಮಂಜುನಾಥ್, 2019ರಲ್ಲಿ ನಡೆದಿದ್ದಂತಹ ಕುಟುಂಬಸ್ಥರಿಂದ ಕೊಲೆ ಪ್ರಕರಣ ಇದು. ಸದ್ಯ ಈಗ ನ್ಯಾಯಾಲಯದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ನಾಲ್ವರು ಅಪರಾಧಿಗಳಿಗೆ ಮರಣ ದಂಡನೆ ವಿಧಿಸಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಬಾಲ, ಏನಂದ್ರೆ ಮರ್ಯಾದೆ ಹತ್ಯೆ ಪ್ರಕರಣದ ಆರೋಪಕ್ಕೆ ಸಾಬೀತಾದ ಹಿನ್ನೆಲೆ ಏನಂದ್ರೆ ನಾಲ್ವರ ಅಪರಾಧಿಗಳಿಗೆ
ಮಂಜುನಾಥ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಮರಣದಂಡನೆ ವಿಧಿಸಿ ಜಿಲ್ಲಾ ನ್ಯಾಯಾಲಯ ನಿನ್ನೆ ಬುಧವಾರ ತೀರ್ಪು ನೀಡಿದೆ ಅಂತ ಹೇಳ್ಬೋದು. ಏನಂದ್ರೆ ಪ್ರೀತಿಸಿ ಮದುವೆಯಾಗಿದ್ದ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಲಕ್ಕಲಕಟ್ಟಿ ಗ್ರಾಮದ ರಮೇಶ್ ಏನಿದ್ದಾರೆ ಮತ್ತೆ ಗಂಗಮ್ಮ ಮಾದಾರ್ ಅವರನ್ನು 2019ರಲ್ಲಿ ಗಂಗಮ್ಮ ಸಂಬಂಧಿಕರು ಚಾಕುವಿನಿಂದ ಹಲ್ಲೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕೊಲೆ ಮಾಡಿ ಕುಟುಂಬ ಕೊಲೆ ಸಹ ಮಾಡಿದ್ರು. ಕುಟುಂಬಸ್ಥರ ವಿರೋಧ ಏನಂದ್ರೆ ಗಂಗಮ್ಮ ಪ್ರೀತಿಸಿ ಅಂತರ್ಜಾತಿ ವಿವಾಹ ಆಗಿದ್ರು. ಈ ಹಿನ್ನೆಲೆ ಏನಂದ್ರೆ ಕೊಲೆ ಮಾಡಿದ್ರು. ಇದು ಗಜೇಂದ್ರಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ಸಹ ದಾಖಲಾಗಿತ್ತು. ನಿನ್ನೆ ಏನಂದ್ರೆ ಜಿಲ್ಲಾ ನ್ಯಾಯಾಲಯ ಏನಂದ್ರೆ IPC section 427, 449, 302, 506 ಸೇರಿದಂತೆ ವಿವಿಧ ಸೆಕ್ಷನ್ ಅಡಿಯಲ್ಲಿ ನ್ಯಾಯಾಲಯಕ್ಕೆ ಪೊಲೀಸರು ದೋಷಾರೋಪಣೆ ಸಲ್ಲಿಸಿದ್ರು. ವಿಚಾರಣೆ ನಡೆಸಿದ ಜಿಲ್ಲಾ ನ್ಯಾಯಾಲಯವು ಶಿವಪ್ಪ ರಾಠೋಡ್ ಮತ್ತು ರವಿಕುಮಾರ್ ರಾಠೋಡ್, ರಮೇಶ್ ರಾಠೋಡ್ ಮತ್ತು ಸಾರಿಗೆ ಇಲಾಖೆ ಚಾಲಕರಾಗಿರುವ ಪರಶುರಾಮ್ ರಾಠೋಡ್ ಮೇಲಿನ ಅಪರಾಧ ಸಾಬೀತಾದ ಹಿನ್ನೆಲೆ ಬುಧವಾರ ಮರಣದಂಡನೆ ವಿಧಿಸಿ ನ್ಯಾಯಾಲಯ ಆದೇಶ ನೀಡಿದೆ ಅಂತ ಹೇಳ್ಬೋದು Madhubala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.